ಎಲ್ರಿಗೂ ನಮಸ್ಕಾರ. ನಾನು ಪ್ರಸಾದ್ ಭಾಗವತ್, Sanatana Jnana ಯೂಟ್ಯೂಬ್ ಚಾನಲ್ಗೆ ಮೊದಲನೇದಾಗಿ ನಿಮಗೆ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಹಿಂದಿನ ವಿಡಿಯೋದಲ್ಲಿ ನಾನು ತುಳಸಿಯ ಬಗ್ಗೆ ನಿಮಗೆ ಕೆಲವು ವಿಷಯಗಳನ್ನು ತಿಳಿಸ್ಕೊಟ್ಟಿದ್ದೆ. ಅದೇ ರೀತಿಯಾಗಿ ತುಳಸಿಯ ಉಪಯೋಗಗಳೇನು, ಯಾವ ರೀತಿಯಾಗಿ ಪೂಜೆ ಮಾಡಬೇಕು ಇತ್ಯಾದಿಗಳನ್ನು ನಾನು ತಿಳಿಸ್ಕೊಟ್ಟಿದ್ದೆ. ಆ ವಿಡಿಯೋವನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಯಾರ್ಯಾರು ನೋಡಿಲ್ಲ ಆ ವಿಡಿಯೋವನ್ನು ನೋಡ್ಕೊಳ್ಳಿ. ಅದರ ಮುಂದಿನ ಭಾಗವಾಗಿ ಇವತ್ತು ತುಳಸಿಗೆ ಒಂದು ಶಾಪ ಇದೆ, ಸೀತಾಮಾತೆ ಕೊಟ್ಟಂತಹ ಶಾಪ. ಇದು ರಾಮಾಯಣದ ಸಮಯದಲ್ಲಿ ನಡೆದಿರುವಂತಹ ಒಂದು ಕಥೆ. ಆ ಕಥೆಯನ್ನು ನಾನು ನಿಮಗೆ ಸವಿವರವಾಗಿ ತಿಳಿಸ್ಕೊಡ್ಲಿಕ್ಕಿದ್ದೇನೆ. ಈ ಕಥೆಯಲ್ಲಿ ನಿಮಗೆ ಹಲವಾರು ವಿಷಯಗಳನ್ನು ತಿಳ್ಕೊಳ್ಬೋದು. ಈ ಕಥೆ ಒಂದು ಬ್ರಾಹ್ಮಣನಿಗೆ ಸೀಮಿತವಾದದ್ದು, ಹಾಗೆ ಒಂದು ನದಿಗೆ ಸೀಮಿತವಾದದ್ದು, ಆಲದ ಮರಕ್ಕೂ ಕೂಡ ಸೀಮಿತವಾಗಿದ್ದು, ಹಾಗೆ ಗೋಮಾತೆ ಅಂತೇಳಿ ನಾವೇನು ಕರಿತೀವಿ ಹಸುವಿಗೂ ಕೂಡ ಇದು ರಿಲೇಟ್ ಆಗಿರುವಂಥದ್ದು. ಹಾಗಾದರೆ ಆ ಕಥೆ ಏನು ಅನ್ನೋದನ್ನು ನಾವಿವಾಗ ನೋಡ್ತಾ ಹೋಗೋಣ. ರಾಮಾಯಣ ಕಾಲದಲ್ಲಿ ರಾಮ ಲಕ್ಷ್ಮಣ ಸೀತೆಯರು ರಾಮರಾಜ್ಯವನ್ನು ಬಿಟ್ಟು ವನವಾಸಕ್ಕೆ ಅಂತೇಳಿ ಹೊರಟು ಹೋಗ್ತಾರೆ. ಆ ಸಂದರ್ಭದಲ್ಲಿ ದಶರಥನಿಗೆ ಒಂದು ಶಾಪ ಇರುತ್ತೆ, ಪುತ್ರವಿಯೋಗ ಶಾಪ. ಯಾವಾಗ ಮಕ್ಕಳು ಅವನಿಂದ ವಿಯೋಗವಾಗ್ತಾರೋ, ದೂರವಿರ್ತಾರೋ ಆ ಸಮಯದಲ್ಲಿ ಅವನ ಸಾವು ಸಂಭವಿಸುತ್ತೆ ಅಂಥೇಳಿ ಅವನಿಗೆ ಒಂದು ಶಾಪ ಇರುತ್ತೆ. ಅದೇ ರೀತಿಯಾಗಿ ರಾಮ ಲಕ್ಷ್ಮಣ ಸೀತೆ ವನವಾಸಕ್ಕೆ ಹೋಗಿರ್ತಾರೆ, ಗಯಾಕ್ಷೇತ್ರವನ್ನು ತಲುಪಿರ್ತಾರೆ. ಆ ಸಂದರ್ಭದಲ್ಲಿ ಇಲ್ಲಿ ಆ ಒಂದು ಶಾಪದ ಪರಿಣಾಮವಾಗಿ ದಶರಥ ಸಾವನ್ನಪ್ತಾರೆ. ಆಗ ಹಿರಿಯ ಮಗನಾದಂತಹ ಶ್ರೀರಾಮ ತಂದೆಯ ಒಂದು ಕಾರ್ಯವನ್ನು ಮಾಡಬೇಕಾಗತ್ತೆ. ಆದರೆ ಶ್ರೀರಾಮಚಂದ್ರ ಕಾಡಿಗೆ ವನವಾಸಕ್ಕೆ ಹೋಗ್ಬಿಟ್ಟಿದ್ದಾನೆ, ಮತ್ತೆ ಮರಳಿ ಬಂದು ಕಾರ್ಯವನ್ನು ಮಾಡೋದಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಏನಂದರೆ, ಈ ಲೌಕಿಕ ಪ್ರಪಂಚದಲ್ಲಿ ಈಗಿನ ಕಲಿಯುಗದಲ್ಲಾದರೆ ತಂದೆ ತೀರೋಗಿದ್ದಾನೆ ಅಂದ ತಕ್ಷಣ ಓಡಿ ಬಂದು ಕಾರ್ಯವನ್ನು ಮಾಡ್ತಾರೆ, ಓಡಿ ಬಂದು ತಂದೆಯನ್ನು ನೋಡುವಂತಹದ್ದು ಇದೆ. ಆದರೆ ಅದು ಶ್ರೀರಾಮಚಂದ್ರ ಕೊಟ್ಟ ಮಾತಿಗೆ ಯಾವತ್ತೂ ಕೂಡ ತಪ್ಪದೇ ಇರುವಂತಹ ವಾಕ್ಯ, ಅದನ್ನು ಆ ಪ್ರಭು ಶ್ರೀರಾಮಚಂದ್ರ ನಡೆಸ್ತಾ ಇದ್ದಾನೆ. ಅದೇ ಸಂದರ್ಭದಲ್ಲಿ ಭರತ ಶ್ರೀರಾಮಚಂದ್ರನನ್ನು ಹುಡ್ಕೊಂಡು ಬರ್ತಾನೆ. ಹುಡ್ಕೊಂಡು ಬಂದು ಗಯಾಕ್ಷೇತ್ರಕ್ಕೆ ಬಂದ, ಗಯಾಕ್ಷೇತ್ರದಲ್ಲಿ ಇವರು ನೆಲೆಸಿರುವಾಗ ಬಂದು ಸುದ್ದಿಯನ್ನು ತಿಳಿಸ್ತಾನೆ. ಅಣ್ಣ, ತಂದೆ ತೀರು ಹೋಗಿದ್ದಾರೆ, ಅವರ ಕಾರ್ಯವನ್ನು ನೀನು ಮುಗಿಸು ಅಂಥೇಳಿ ಅವನಿಗೆ, ಶ್ರೀರಾಮಚಂದ್ರನಿಗೆ ಸುದ್ದಿಯನ್ನು ತಿಳಿಸಿ ಅವರು ಹೊರಟೋಗ್ತಾರೆ. ಆಗ ಶ್ರೀರಾಮಚಂದ್ರ ಹಾಗೆ ಲಕ್ಷ್ಮಣ ಇಬ್ಬರೂ ಸೇರಿ ತಂದೆಯ ಕಾರ್ಯವನ್ನು ಮಾಡೋದಕ್ಕೆ, ಸಾಮಗ್ರಿಗಳನ್ನು ತರೋದಕ್ಕೆ ಅಂಥೇಳಿ ಕಾಡಿಗೆ ಹೊರಟು ಹೋಗ್ತಾರೆ. ಸೀತೆಗೆ ಹೋಗುವಾಗ ಹೇಳೋಗಿರ್ತಾರೆ, ನಾವು ಸಾಮಗ್ರಿಗಳನ್ನು ತರ್ತೀವಿ, ತಂದು ತಂದೆಯ ಕಾರ್ಯವನ್ನು ಮಾಡ್ತೀವಿ ಅಂಥೇಳಿ ಸೀತೆಗೆ ಹೇಳಿ ಇವರು ಹೋಗಿರ್ತಾರೆ. ಅದೇ ಸಂದರ್ಭದಲ್ಲಿ ದಶರಥನ ಒಂದು ಕಾರ್ಯ ಸಾಯಂಕಾಲ ಸೂರ್ಯಾಸ್ತದ ಒಳಗೆ ಆಗಬೇಕಾಗಿರುತ್ತೆ. ಸೂರ್ಯಾಸ್ತದ ನಂತರ ಕಾರ್ಯ ಮಾಡಿದ್ರೆ ಏನಾಗುತ್ತೆ ಅಂದರೆ ಅವನಿಗೆ ಮೋಕ್ಷ ಸಿಗೋದಿಲ್ಲ, ಅವನು ಅತೃಪ್ತ ಆತ್ಮನಾಗಿ ಸಂಚರಿಸ್ತಿರ್ತಾನೆ. ಅದೇ ರೀತಿಯಾಗಿ ಪ್ರಭು ಶ್ರೀರಾಮಚಂದ್ರ ಹಾಗೆ ಲಕ್ಷ್ಮಣ ಕಾಡಿಗೆ ಹೋಗಿದ್ದಾರೆ. ಇಲ್ಲಿ ಸಾಯಂಕಾಲದ ಸಮಯ ಸಮೀಪಿಸ್ತಾ ಇದೆ, ಸೂರ್ಯಾಸ್ತ ಆಗುವಂತಹ ಸಮಯ. ಆ ಸಂದರ್ಭದಲ್ಲಿ ಆ ಫಲ್ಗು ನದಿಯ ಮಧ್ಯದಿಂದ ಒಂದು ಕೈ ಮೇಲೆ ಬರುತ್ತೆ. ತಾಯಿ ಸೀತಾಮಾತೆ, ನನಗೆ ಮೋಕ್ಷವನ್ನು ಕೊಡು, ಸೂರ್ಯಾಸ್ತದ ಒಳಗಡೆ ನನಗೆ ಮೋಕ್ಷವನ್ನು ಕೊಟ್ಟಿಲ್ಲ, ಪಿಂಡವನ್ನು ಬಿಟ್ಟಿಲ್ಲ ಅಂತಂದರೆ ನಾನು ಅತೃಪ್ತ ಆತ್ಮನಾಗ್ಬಿಡ್ತೀನಿ, ನನಗೆ ಮೋಕ್ಷ ಪ್ರಾಪ್ತಿ ಮಾಡು ಅಂಥೇಳಿ ಸೀತೆಯಲ್ಲಿ ದಶರಥ ಬೇಡ್ಕೊಳ್ತಾನೆ. ಆಗ ಸೀತೆ ನೋಡ್ತಾಳೆ, ಸಮಯ ಆಗ್ತಾ ಬಂದ್ಬಿಟ್ಟಿದೆ, ಇವರು ಸಾಮಗ್ರಿಗಳನ್ನು ತರೋದಕ್ಕೆ ಹೋದವರು ಇನ್ನೂ ಬಂದಿಲ್ಲ, ಏನು ಮಾಡೋದು ಅಂಥೇಳಿ ವಿಚಾರವನ್ನು ಮಾಡ್ತಾಳೆ. ಆಗ ಐದು ಜನರನ್ನು ಕರೆಸ್ಕೋತಾಳೆ ಸಾಕ್ಷಿಯಾಗಿ. ಶ್ರೀರಾಮಚಂದ್ರನ ಹೆಂಡತಿಯಾದಂತಹ ನಾನು ಪಿಂಡದಾನವನ್ನು ಮಾಡ್ತೀನಿ ಅಂಥೇಳಿ ಅವಳು ಮನಸ್ಸಿನಲ್ಲಿ ದೃಢವಾದಂತಹ ಸಂಕಲ್ಪವನ್ನು ಮಾಡ್ತಾಳೆ. ಶ್ರೀರಾಮಚಂದ್ರನ ಹೆಂಡತಿಯಾದಂತಹ ನಾನು ಪಿಂಡದಾನವನ್ನು ಮಾಡಿದರೆ ಶ್ರೀರಾಮಚಂದ್ರ ಪಿಂಡದಾನ ಮಾಡಿದಷ್ಟೇ ಶ್ರೇಷ್ಠ ಅಂಥೇಳಿ ಅವಳು ಭಾವಿಸ್ತಾಳೆ. ಹಾಗೆ ಐದು ಸಾಕ್ಷಿಯನ್ನು, ಒಂದು ಫಲ್ಗು ನದಿ, ಇನ್ನೊಂದು ತುಳಸಿ, ಅದೇ ರೀತಿಯಾಗಿ ಹಸು ಅಂದರೆ ಗೋವು, ಇನ್ನೊಂದು ಬ್ರಾಹ್ಮಣ, ಮತ್ತೊಂದು ಆಲದ ಮರ. ಈ ಐದನ್ನು ಸಾಕ್ಷಿಯಾಗಿ ಇಟ್ಟುಕೊಂಡು ಪಿಂಡವನ್ನು ಬಿಡ್ತಾಳೆ. ಅದೇ ನದಿ ತೀರದಲ್ಲಿ ಆ ಒಂದು ಮಣ್ಣಿನ ಉಂಡೆಯನ್ನು ಮಾಡಿ, ಮರಳಿನ ಉಂಡೆಯನ್ನು ಮಾಡಿ, ಅದೇ ನದಿ ತೀರದಲ್ಲಿ, ಫಲ್ಗು ನದಿ ತೀರದಲ್ಲಿನೇ ಪಿಂಡವನ್ನು ಬಿಟ್ಟು ದಶರಥನಿಗೆ ಮೋಕ್ಷವನ್ನು ಕೊಡ್ತಾಳೆ.
ಮೋಕ್ಷ ಕೊಟ್ಟಾಯಿತು. ಆಗ ಶ್ರೀರಾಮಚಂದ್ರರು ಬರ್ತಾರೆ. ಬಂದು ನೋಡಿದಾಗ ಪಿಂಡದಾನ ಆಗಿದೆ. ಸೀತೆ ಹೇಳ್ತಾಳೆ, ಇಲ್ಲ, ದಶರಥನಿಗೆ ಮಾವನಿಗೆ ನಾನು ಮೋಕ್ಷವನ್ನು ಕೊಟ್ಟಾಯಿತು, ನಾನೇ ಪಿಂಡದಾನವನ್ನು ಮಾಡಿದ್ದೀನಿ ಅಂತೇಳಿ ಹೇಳಿದಾಗ ರಾಮನಿಗೆ ಆಶ್ಚರ್ಯ ಆಗುತ್ತೆ. ನಂಬೋದಕ್ಕೆ ಸಾಧ್ಯ ಆಗೋದಿಲ್ಲ. ಪಿಂಡದಾನವನ್ನು ನಾನು ಮಾಡಬೇಕು, ಸ್ತ್ರೀಯಾಗಿ ನೀನು ಹೇಗೆ ಪಿಂಡದಾನವನ್ನು ಮಾಡ್ತೀಯಾ, ಅದು ಸಾಧ್ಯ ಇಲ್ಲ ಅಂತೇಳಿ ಹೇಳಿದಾಗ ಸೀತೆ ಹೇಳ್ತಾಳೆ, ಇಲ್ಲ, ಈ ಐದು ಜನರನ್ನು ಬೇಕಿದ್ರೆ ಕೇಳಿ, ನಾನು ಸಾಕ್ಷಿಯಾಗಿ ಈ ಐದು ಜನರ ಮುಂದೆನೇ ನಾನು ಪಿಂಡದಾನವನ್ನು ಮಾಡಿದ್ದೀನಿ ಅಂತೇಳಿ ಹೇಳ್ತಾಳೆ. ಆಗ ಒಬ್ಬೊಬ್ಬರನ್ನೇ ಕೇಳ್ತಾ ಹೋಗ್ತಾಳೆ. ಮೊದಲಿಗೆ ಫಲ್ಗು ನದಿಯನ್ನು ಕೇಳ್ತಾಳೆ. ಈ ಫಲ್ಗು ನದಿ ಅನ್ನುವಂಥದ್ದು ಗಯಾ ಕ್ಷೇತ್ರದಲ್ಲಿದೆ. ನೀವು ಗಯಾ ಕ್ಷೇತ್ರಕ್ಕೆ ಹೋಗಿ ಪಿಂಡ ಪ್ರದಾನವನ್ನು, ಪಿಂಡದಾನದ ಪೂಜೆಯನ್ನು ಮಾಡಿದರೆ ಆ ಒಂದು ಗಯಾ ಕ್ಷೇತ್ರದಲ್ಲಿಯೂ ಕೂಡ, ಆ ಫಲ್ಗು ನದಿಯಲ್ಲಿಯೂ ಕೂಡ ನೀವು ಪಿಂಡವನ್ನು ಬಿಡುವಂತಹ ವ್ಯವಸ್ಥೆ ಇದೆ. ಆಗ ಸೀತೆ ಫಲ್ಗು ನದಿಗೆ ಕೇಳುತ್ತೆ, ನಾನು ಪಿಂಡದಾನವನ್ನು ಮಾಡಿದ್ದೀನಿ ಅನ್ನೋದನ್ನು ನೀನು ನೋಡಿದೀಯಾ, ಪ್ರಭು ಶ್ರೀರಾಮಚಂದ್ರನಿಗೆ ಹೇಳು ಅಂತೇಳಿ ಹೇಳಿದಾಗ, ಇಲ್ಲ, ಪಿಂಡದಾನ ಮಾಡಿಲ್ಲ ಅಂಥೇಳಿ ಫಲ್ಗು ನದಿ ಸುಳ್ಳು ಹೇಳುತ್ತೆ. ಅದಾದ ಮೇಲೆ ಗೋವನ್ನು ಕೇಳುತ್ತೆ. ಆ ಗೋವು ಕೂಡ ಇಲ್ಲ, ಪಿಂಡದಾನ ಆಗಿಲ್ಲ ಅಂಥೇಳಿ ಅದು ಕೂಡ ಸುಳ್ಳು ಹೇಳಿಬಿಡುತ್ತೆ. ಅದಾದ ನಂತರ ಅಲ್ಲಿರುವಂತಹ ಬ್ರಾಹ್ಮಣನನ್ನು ಸೀತೆ ಕೇಳುತ್ತೆ. ಆಗ ಆ ಬ್ರಾಹ್ಮಣನೂ ಕೂಡ ಸುಳ್ಳು ಹೇಳ್ಬಿಡ್ತಾನೆ, ಇಲ್ಲ, ಪಿಂಡದಾನ ಆಗಿಲ್ಲ ಅಂಥೇಳಿ. ಅದಾದ ಮೇಲೆ ತುಳಸಿಯನ್ನು ಕೇಳುತ್ತೆ, ತುಳಸಿಯೂ ಕೂಡ ಸುಳ್ಳು ಹೇಳಿಬಿಡುತ್ತೆ. ಅದಾದ ಮೇಲೆ ಆಲದ ಮರ ಹೇಳುತ್ತೆ, ಇಲ್ಲ, ಸೀತೆ ಪಿಂಡದಾನ ಮಾಡಿದಾಳೆ, ಅದನ್ನು ನಾವೆಲ್ಲರೂ ನೋಡಿದ್ದೀವಿ, ನಮ್ಮ ಕಣ್ಣೆದುರಿಗೇನೆ ದಶರಥರಿಗೆ ಮೋಕ್ಷವನ್ನು ನೀಡಿದಾಳೆ ಅಂತೇಳಿ ಆಲದ ಮರ ನಿಜ ಹೇಳುತ್ತೆ. ಆಗ ಸೀತಾಮಾತೆಗೆ ಕೋಪ ಬರುತ್ತೆ. ಫಲ್ಗು ನದಿ ಸುಳ್ಳು ಹೇಳಿದ್ರಿಂದ ಫಲ್ಗು ನದಿಗೆ ಶಾಪವನ್ನು ಕೊಡುತ್ತೆ. ನೀನು ಮೇಲೆ ಕಾಣಿಸ್ಕೊಳ್ಬೇಡ, ನೀನು ನದಿ ರೂಪದಲ್ಲಿದ್ರೂ ಕೂಡ ನೀನು ಬತ್ತು ಹೋಗು ಅಂತೇಳಿ ಹೇಳಿದಾಗ ಆ ನದಿ ತತ್ಕ್ಷಣದಲ್ಲಿ ಬತ್ತು ಹೋಗುತ್ತೆ. ನೀವು ಗಯಾ ಕ್ಷೇತ್ರದಲ್ಲಿ ನೋಡಿದರೆ ಆ ಫಲ್ಗು ನದಿ ಏನಿದೆ ಅದು ಯಾವಾಗಲೂ ಕೂಡ ಬತ್ಕೊಂಡಿರುತ್ತೆ, ಮೇಲೆ ಮರಳು ತುಂಬಿಕೊಂಡಿರುತ್ತೆ, ಮೇಲ್ಗಡೆ ಅಷ್ಟೊಂದು ನೀರು ಕಾಣಿಸೋದೇ ಇಲ್ಲ, ಪೂರಾ ಬತ್ತೋದ ರೀತಿಯಲ್ಲಿ ಕಾಣಿಸುತ್ತೆ. ಅದನ್ನು ನೀವು ಸ್ವಲ್ಪ ಮರಳನ್ನು ತೆಗೆದು ನೋಡಿದರೆ ಕೆಳಗಡೆ ನೀರಿರೋದು ಗೋಚರ ಆಗುತ್ತೆ. ಅದು ಸೀತೆ ಕೊಟ್ಟಂತಹ ಶಾಪದ ಪರಿಣಾಮ ಈಗಲೂ ಕೂಡ ಅಲ್ಲಿ ಆ ರೀತಿಯಾಗಿ ನದಿ ಇದೆ. ಅದಾದ ನಂತರ ಸುಳ್ಳು ಹೇಳಿದಂತಹ ಗೋವಿಗೆ ನೀನು ಗೋಮಾತೆ ಅಂಥೇಳಿ ಪೂಜೆಯನ್ನು ಮಾಡಿಸ್ಕೊಂಡ್ರೂ ಕೂಡ ಮುಂಭಾಗದಲ್ಲಿ ನಿನಗೆ ಪೂಜೆ ಮಾಡುವಂತಹ ಅರ್ಹತೆ ಕಳೆದುಕೊಳ್ಬಿಡು ಅಂಥೇಳಿ ಹೇಳಿದಾಗ ಆ ಗೋಮಾತೆಯು ಅದಕ್ಕೋಸ್ಕರನೇ ಗೋಮಾತೆಗೆ ಹಿಂಭಾಗದಲ್ಲಿ ಬಾಲದ ಹತ್ತಿರ ಗೋಮಾತೆಗೆ ಅರಿಶಿಣ ಕುಂಕುಮವನ್ನು ಹಚ್ಚಿ ಪೂಜೆಯನ್ನು ಮಾಡೋದು. ಗೋವಿನ ಹಿಂದೆ ಪೂಜೆಯನ್ನು ಮಾಡಿದರೆ ಮಾತ್ರ ಫಲ ಸಿಗುವಂತಹದ್ದು. ಅದಕ್ಕೋಸ್ಕರವಾಗಿ ಗೋವಿಗೆ ಮುಂದೆ ಮುಖಕ್ಕೆ ಪೂಜೆಯನ್ನು ಮಾಡುವಂತಹ ವ್ಯವಸ್ಥೆ ಇಲ್ಲ. ಅದಾದ ಮೇಲೆ ಸುಳ್ಳು ಹೇಳಿದಂತಹ ಬ್ರಾಹ್ಮಣ, ಆ ಬ್ರಾಹ್ಮಣನಿಗೆ ಶಾಪವನ್ನು ಕೊಡ್ತಾಳೆ. ದಾನ ಧರ್ಮಾದಿಗಳು ಎಷ್ಟೇ ಇದ್ರೂ ಕೂಡ ನಿನಗೆ ಅದರಿಂದ ತೃಪ್ತಿ ಸಿಗದೇ ಇರಲಿ ಅಂಥೇಳಿ ಬ್ರಾಹ್ಮಣನಿಗೆ ಶಾಪವನ್ನು ಕೊಟ್ಟುಬಿಡ್ತಾಳೆ. ಅದಾದ ಮೇಲೆ ತುಳಸಿ, ತುಳಸಿಗೆ ನೀನು ನಿನ್ನ ಪವಿತ್ರತೆಯನ್ನು ಕಳೆದುಕೋ ಅಂಥೇಳಿ ಶಾಪವನ್ನು ಕೊಡ್ತಾಳೆ. ಅದಕ್ಕೋಸ್ಕರನಾಗಿಯೇ ಬ್ರಾಹ್ಮಣನಿಗೆ ಎಷ್ಟು ದಾನ ಧರ್ಮವನ್ನು ಬ್ರಾಹ್ಮಣರಿಗೆ ಕೊಟ್ಟರೂ ಕೂಡ ಅವರಿಗೆ ಮನಸ್ಸಿನಲ್ಲಿ ಒಂದು ಸ್ವಲ್ಪ ಇನ್ನೂ ಸ್ವಲ್ಪ ಬೇಕು, ಇನ್ನೂ ಸ್ವಲ್ಪ ಬೇಕು ಅಂಥೇಳಿ ಮನಸ್ಥಿತಿ ಆ ರೀತಿಯಾಗಿ ಬಂದಿರುವಂತಹದ್ದು. ಹಾಗೆ ತುಳಸಿಯೂ ಕೂಡ ಪವಿತ್ರವಾಗಿ, ತುಳಸಿ ಅಷ್ಟು ಪವಿತ್ರವಾದರೂ ಕೂಡ ಅದು ಎಲ್ಲಿ ಬೇಕಾದರೂ ಬೆಳೆಯುತ್ತೆ, ಯಾವ ಕೊಚ್ಚೆಯಲ್ಲಿ ಕೂಡ ಅದು ಆ ಗಿಡ ಬೆಳೆಯುತ್ತೆ. ಅದಕ್ಕೋಸ್ಕರನಾಗಿ ಅದು ಯಾಕೆಂದರೆ ಸೀತಾಮಾತೆಯ ಶಾಪದಿಂದ ಅದು ತನ್ನ ಪವಿತ್ರತೆಯನ್ನು ಕಳೆದುಕೊಂಡಿರೋದ್ರಿಂದ. ಹಾಗೆ ಆಲದ ಮರ ಒಂದು ನಿಜ ಹೇಳಿರುತ್ತೆ. ಅದಕ್ಕೋಸ್ಕರವಾಗಿ ಸೀತೆಗೆ ಸಂತೋಷದಿಂದ ಆ ಆಲದ ಮರಕ್ಕೆ ವರವನ್ನು ಕೊಡುತ್ತೆ. ನೀನು ಸಾವಿರಾರು ವರ್ಷಗಳ ಕಾಲ ತುಂಬ ಹಚ್ಚ ಹಸಿರಿನಿಂದ ನೀವು ಕ ನೀನು ಕಂಗೊಳಿಸು ಅಂತ ಹೇಳಿ ಆಲದ ಮರಕ್ಕೆ ವರವನ್ನು ಕೊಡುತ್ತೆ. ಅದಕ್ಕೋಸ್ಕರನೇ ನೀವು ಆಲದ ಮರವನ್ನು ನೋಡಿ ಪೂರ್ತಿಯಾಗಿ ಎಲೆ ಉದುರು ಹೋಗೋದಿಲ್ಲ, ಸದಾಕಾಲ ಆಲದ ಮರ ಹಚ್ಚ ಹಸಿರಾಗೊಳ್ಳುತ್ತೆ. ಹಾಗೆ ಸಾವಿರಾರು ವರ್ಷ ಆಲದ ಮರ ಬದುಕೋದನ್ನು ನಾವು ಇವಾಗಲೂ ನೋಡ್ತಾ ಇದ್ದೀವಿ. ಇದೆಲ್ಲ ಆ ಸೀತಾಮಾತೆ ಕೊಟ್ಟಿರುವಂತಹ ಶಾಪದ ಫಲವಾಗಿ ಈ ರೀತಿಯಾಗಿ ನಡ್ಕೊಂಡಿರೋದು. ವಿಶೇಷವಾಗಿ ತುಳಸಿಗೆ ಆ ಒಂದು ಶಾಪ ಇರುವಂತಹದ್ದು ನೋಡಿ. ತುಳಸಿ ಲಕ್ಷ್ಮೀದೇವಿಯ ಒಂದು ಅವತಾರ ಅಂಥೇಳಿ ಅನ್ಸ್ಕೊಂಡ್ರೂ ಕೂಡ ಆ ಒಂದು ಸೀತಾಮಾತೆಯ ಶಾಪದಿಂದ ತುಳಸಿಯೂ ಕೂಡ ತನ್ನ ಪವಿತ್ರತೆಯನ್ನು ಕಳೆದುಕೊಂಡು ಎಲ್ಲಿ ಬೇಕೋ ಅಲ್ಲಿ ಬೆಳೆಯುವಂತಹ ಒಂದು ಸಸ್ಯ ಆಗಿ ಪರಿಗಣಿಸಿದೆ. ಇದರ ತಾತ್ಪರ್ಯ ಏನು ಅಂತಂದರೆ, ಪೂಜೆಯನ್ನು ಯಾರು ಬೇಕಾದರೂ ಮಾಡಲಿ, ಆದರೆ ಆ ಪೂಜೆಯಲ್ಲಿನ ಶ್ರದ್ಧಾಭಕ್ತಿಯಿಂದ ಆ ಏನು ಫಲ ಸಿಗಬೇಕೋ ಅದು ಸಿಗುತ್ತೆ. ಹಾಗೆ ಕೆಟ್ಟದ್ದನ್ನು ಮಾಡುವಂತಹದ್ದು, ಸುಳ್ಳನ್ನು ಹೇಳುವಂತಹದ್ದು, ಈ ರೀತಿಯಾದಂತಹ ಕೆಲಸ ಕಾರ್ಯಗಳನ್ನು ಮಾಡಿದರೆ ಅದಕ್ಕೆ ತಕ್ಕಂತಹ ಸರಿಯಾದ ಫಲ ಆ ಭಗವಂತ ಕರುಣಿಸ್ತಾನೆ ಅನ್ನೋದನ್ನು ನಾವು ಈ ಒಂದು ಕಥೆಯ ಮುಖಾಂತರ ತಾತ್ಪರ್ಯವನ್ನು ತಿಳ್ಕೊಳ್ಬೋದಾಗಿದೆ. ಬಾಂಧವರೇ, ಇವತ್ತಿನ ಸೀತಾಮಾತೆಯು ಕೊಟ್ಟಂತಹ ಶಾಪದ ಫಲದಿಂದ ತುಳಸಿಗೆ ಯಾವ ರೀತಿಯಾದಂತಹ ಶಾಪ ಸಿಕ್ಕಿದೆ ಅನ್ನೋದನ್ನು ನಾವು ನೋಡಾಯಿತು. ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂಥೇಳಿ ನಾನು ಭಾವಿಸ್ತಾ ಇದ್ದೀನಿ. ಹಾಗೆ ಮುಂದಿನ ವಿಡಿಯೋದೊಂದಿಗೆ ಇನ್ನೂ ವಿಶೇಷವಾದಂತಹ ಹಲವಾರು ಸಂಗತಿಗಳನ್ನು ನಾವು ತಿಳ್ಕೊಳ್ತಾ ಹೋಗೋಣ. ಅಲ್ಲಿಯವರೆಗೆ ಬಾಂಧವರೇ, ನಿಮಗೆಲ್ಲರಿಗೂ ನಮಸ್ಕಾರ. ಸರ್ವೇ ಜನಾಃ ಸುಖಿನೋ ಭವಂತು. ಎಲ್ಲರಿಗೂ ಒಳ್ಳೆಯದಾಗಲಿ.